ಮೊದಲನೇದಾಗಿ ಮೇಷರಾಶಿಯ ಲಗ್ನದವರಿಗೆ ಯಾವ ರೀತಿ ಫಲಗಳು ಇದ್ದಾವೆ ಅನ್ನುವಂಥದ್ದನ್ನು ನಾವು ನೋಡೋಣ. ಬಹುಮುಖ್ಯವಾಗಿ ಇಲ್ಲಿ ಲಗ್ನದ ಆಧಾರದ ಮೇಲೆ ಫಲಗಳನ್ನು ಹೇಳೋದ್ರಿಂದ ಯಾರಿಗೆಲ್ಲ ಮೇಷ ಲಗ್ನ ಆಗಿದೆ ಅನ್ನುವಂಥದ್ದನ್ನು ನಿಮ್ಮ ಜಾತಕದಲ್ಲಿ ನೋಡ್ಕೊಬೇಕು. ಆದರೆ ಕೆಲವರು ಇಂದಿನ ಜನಗಳು ಅವರು ಹುಟ್ಟಿದಂತಹ ಡೇಟ್ ಆಫ್ ಬರ್ತ್ ಟೈಮ್ಗಳು ಅವರಿಗೆ ನೆನಪಿಲ್ಲದೆ ಇರೋ ಕಾರಣ ತಮ್ಮ ಜಾತಕಗಳನ್ನು ನೋಡ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಆದರೂ ಕೂಡ ಈ ರಾಶಿಯನ್ನು ಅದಕ್ಕೆ ಅಂತಲೇ ನಾವು ಈ ರಾಶಿ ಭವಿಷ್ಯವನ್ನು ಕೂಡ ಹೇಳ್ತಾ ಇರೋವಂಥದ್ದು. ಹಾಗಾಗಿ ನೀವು ಈ ಸೂರ್ಯಗ್ರಹಣದಿಂದ ಯಾವೆಲ್ಲ ರಾಶಿಗಳಿಗೆ ಯಾವೆಲ್ಲ ಪರಿಣಾಮಗಳು ಉಂಟಾಗ್ತವೆ ಅನ್ನುವಂಥದ್ದನ್ನು ನೀವು ಈಗ ತಿಳ್ಕೊಬೋದು. ಮೊದಲನೇದಾಗಿ ಮೇಷರಾಶಿ ಮತ್ತು ಲಗ್ನದವರಿಗೆ, ಈ ಲಗ್ನದಲ್ಲಿ ಇರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಅನೇಕ ಸಮಸ್ಯೆಗಳು ಬರುವಂಥದ್ದು. ಸಮಸ್ಯೆಗಳು ಬರ್ತವೆ. ಅದು ಈ ಸೂರ್ಯಗ್ರಹಣದ ಪ್ರಭಾವವನ್ನು ಬಹು ಮುಖ್ಯವಾಗಿ ನೀವು ಗ್ರಹಣ ಆಗ ಮೊದಲೇ ಒಂದು ತಿಂಗಳು ಮತ್ತು ಗ್ರಹಣವಾದ ನಂತರದ 3 ತಿಂಗಳು ಇದನ್ನು ಗಮನದಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಬಹು ಮುಖ್ಯವಾಗಿ ನಮ್ಮ ಭಾರತ ದೇಶದಲ್ಲಿ ಈ ಸೂರ್ಯಗ್ರಹಣದ ಗೋಚಾರ ಇಲ್ಲದೆ ಇರೋದ್ರಿಂದ ಇದರ ಆಚರಣೆಯನ್ನು ನಾವು ಮಾಡ್ತಾ ಇಲ್ಲ. ಮತ್ತೆ ಈ ಕ್ರೋಧಿನಾಮ ಸಂವತ್ಸರದಲ್ಲಿ ನಡೀತಕ್ಕಂತಹ ಕೊನೆಯ ಗ್ರಹಣ ಇದಾಗಿರುವಂಥದ್ದು. ಇದರ ಜೊತೆಗೆ ಗೋಚಾರವಿಲ್ಲದೆ ಇರೋದ್ರಿಂದ ಹೆಚ್ಚಾಗಿ ತಲೆ ಕೆಡಿಸ್ಕೊಳ್ಳುವಂಥ ಅಗತ್ಯವಿಲ್ಲ. ಆದರೂ ಕೂಡ ನಮ್ಮ ರಾಶಿಗೆ ಹೇಗಿರುತ್ತೆ ಈ ಗ್ರಹಣದಿಂದ ಅಂತ ಹಲವಾರು ಜನಗಳು ಪ್ರಶ್ನೆಯನ್ನು ಮಾಡೋದ್ರಿಂದ ನಾನು ಈ ಫಲಗಳನ್ನು ತಿಳಿಸ್ತಾ ಇದ್ದೇನೆ. ಬಹುಮುಖ್ಯವಾಗಿ ಬೇರೆ ಪ್ರಪಂಚದ ಈ ಅಮೇರಿಕಾ ಮತ್ತು ಕೆನಡಾ, ಯುನೈಟೆಡ್ ಸ್ಟೇಟ್, ಆಫ್ರಿಕಾ ಖಂಡಗಳಲ್ಲಿ ಪೂರ್ಣವಾಗಿ ಸೂರ್ಯಗ್ರಹಣ ಸಂಭವಿಸುವಂಥದ್ದು. ನಮ್ಮ ದೇಶದಲ್ಲಿ ಯಾಕೆ ಸೂರ್ಯಗ್ರಹಣ ಕಾಣ್ತಾ ಇಲ್ಲ ಅಂತಂದರೆ, ನಮ್ಮ ದೇಶದಲ್ಲಿ ರಾತ್ರಿ ಆಗಿರುವಂತಹ ಸಮಯದಲ್ಲಿ ಈ ಸೂರ್ಯಗ್ರಹಣ ನಡೆಯುವಂಥದ್ದು. 28/3/2025 ರಾತ್ರಿ 8:50ಕ್ಕೆ ಪ್ರಾರಂಭವಾಗಿ 29/3/2025 ಬೆಳಗ್ಗೆ 7:50ರವರೆಗೆ ಈ ಸೂರ್ಯಗ್ರಹಣ ಅನ್ನುವಂಥದ್ದು ಇರುವಂಥದ್ದು. ಈ ಕಾಲಘಟ್ಟದಲ್ಲಿ ನಾವು ಮಧ್ಯ ಅಂದರೆ ಸಂಪೂರ್ಣ ಸೂರ್ಯಗ್ರಹಣ ಆಗಿರ್ತಕ್ಕಂತಹ ಸಮಯದಲ್ಲಿ, ಅಂದರೆ ಮಧ್ಯರಾತ್ರಿ 3:15 ಸಮಯದಲ್ಲಿ ನಾವು ಕುಂಡಲಿಯನ್ನು ಹಾಕಿದಾಗ ಆ ಕುಂಡಲಿಯಲ್ಲಿ ಇರ್ತಕ್ಕಂತಹ ಗ್ರಹ ಸ್ಥಿತಿಗಳ ಆಧಾರದ ಮೇಲೆ ನಾವು ಈ ಫಲಗಳನ್ನು ತಿಳಿಕೊಳ್ಳುತ್ತಾ ಇರೋವಂಥದ್ದು. ಹಾಗಾಗಿ ವಿದ್ಯಾಭ್ಯಾಸದಲ್ಲಿ ಇರ್ತಕ್ಕಂತಹ ಮೇಷ ರಾಶಿಯ ಲಗ್ನದವರಿಗೂ ಹೆಚ್ಚಿನ ಸಮಸ್ಯೆಗಳನ್ನು ಹೊಂದುತ್ತೀರಾ. ಮತ್ತು ನೀವು ಓದಿದಂತಹ ವಿದ್ಯಾಭ್ಯಾಸದಲ್ಲಿ ಅಷ್ಟಾಗಿ ಏಳಿಗೆ ಇಲ್ಲದೆ ಇರೋವಂಥದ್ದು, ನಿಮ್ಮ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ ನೀವು ಹೊಂದಲಿಕ್ಕೆ ಸಾಧ್ಯ ಇಲ್ಲ, ಕಡಿಮೆ ಅಂಕಗಳನ್ನು ಗಳಿಸುವಂಥದ್ದಾಗ್ತದೆ. ಆದರೆ ನೀವು ಹುಟ್ಟಿದಂತಹ ಸ್ಥಳದಿಂದ ಬೇರೆ ಸ್ಥಳಕ್ಕೆ ಬಂದು ಓದೋದಾದರೆ ಅಥವಾ ವಿದೇಶಕ್ಕೆ ಪ್ರಯಾಣ ಮಾಡಿ ಅಲ್ಲಿ ಎಜುಕೇಷನನ್ನು ಮಾಡೋ ಅಂಥದ್ದಿದ್ರೆ ಅದರಲ್ಲಿ ನೀವು ಹೆಚ್ಚಿನ ಲಾಭವನ್ನು ಗಳಿಸ್ತೀರಾ ಅಂತ ಹೇಳ್ಬೋದು. ಮತ್ತು ವೃತ್ತಿಯಲ್ಲಿ ಇರೋದ್ರು ಕೂಡ ನಿಮ್ಮ ಸಂಪಾದನೆಯಲ್ಲಿ ಆಗ್ತಕ್ಕಂತಹ ಎಲ್ಲ ಸ್ಯಾಲ್ರಿಗಳನ್ನು ಅನಾವಶ್ಯಕವಾಗಿ ಹಣವನ್ನು ಖರ್ಚು ಮಾಡುವಂಥದ್ದನ್ನು ನಾವು ಈ ಕಾಲದಲ್ಲಿ ನೋಡ್ತೀವಿ. ನಂತರ ಈ ಮೇಷ ರಾಶಿಯ ಲಗ್ನದಲ್ಲಿ ಇರ್ತಕ್ಕಂತಹ ಜನಗಳಿಗೆ ಆರೋಗ್ಯ ಸಮಸ್ಯೆಗಳು ಕಾಡುವಂಥದ್ದು, ಈ ವೈಟ್ ಪ್ಯಾಚಸ್ಸು ಮತ್ತು ಅಲರ್ಜಿ ಸಮಸ್ಯೆಗಳು ಉಂಟಾಗುವಂಥದ್ದು, ಮೂಳೆ ಮುರಿತಗಳು ಆಗುವಂಥದ್ದು, ಹಾಗಾಗಿ ಅಪಘಾತಗಳಲ್ಲಿ ಹೆಚ್ಚು ಸಂಭವ ಇರೋದ್ರಿಂದ ಹೆಚ್ಚು ಅನಾನುಕೂಲಗಳನ್ನು ಈ ಮೇಷ ರಾಶಿಯವರು ಅನುಭವಿಸೋದ್ರಿಂದ ನೀವು ಹೆಚ್ಚಿನ ಜಾಗರೂಕತೆಯಿಂದ ಈ 3 ತಿಂಗಳು ಇರಬೇಕು ಅಂತ ಹೇಳ್ತಾ ಇದ್ದೀನಿ. ಇದರ ಜೊತೆ ಜೊತೆಗೆ ನೀವು ಯಾವುದಾದ್ರೂ ಒಂದು ದೊಡ್ಡ ದೊಡ್ಡ ಕೆಲಸಗಳನ್ನು ಪ್ರಾರಂಭವನ್ನು ಮಾಡಬೇಕು ಅಥವಾ ತುಂಬ ಮುಖ್ಯವಾದ ಕೆಲಸಗಳನ್ನು ನೀವು ಪ್ರಾರಂಭ ಮಾಡ್ತೀರಾ ಅಂತಂದರೆ ಈ 3 ತಿಂಗಳ ಕಾಲ ಅದನ್ನು ಮುಂದೂಡೋದ್ರಿಂದ ನೀವು ಹೆಚ್ಚಿನ ಶುಭ ಫಲಗಳನ್ನು ಅಥವಾ ಲಾಭವನ್ನು ಪಡಿತೀರಾ ಅನ್ನೋ ಅಂಥದ್ದನ್ನು ಈ ಸಮಯದಲ್ಲಿ ಹೇಳ್ತೀನಿ. ಕಾರಣ ಏನು ಅಂತಂದರೆ, ಕಷ್ಟಪಟ್ಟು ಯಾವುದಾದ್ರೂ ಒಂದು ಮನೆಯನ್ನು ಕಟ್ಟಬೇಕು ಅಂತಂದರೆ ಸಮಯ ಚೆನ್ನಾಗಿಲ್ಲದೆ ಇರೋದ್ರಿಂದ ನೀವು ಪ್ರಮುಖವಾಗಿ ಮಾಡುವಂತಹ ಕೆಲಸಗಳನ್ನು ಮುಂದೂಡಿದ್ರೆ ನಷ್ಟವನ್ನು ನೀವು ಕಡಿಮೆ ಮಾಡ್ಕೊಳ್ಳೋದಾಗುತ್ತೆ. ಆದ್ದರಿಂದ ಮೇಷರಾಶಿಯ ಲಗ್ನದವರು ಗೋಧಿ, ಅಕ್ಕಿ, ಮೊಸರು, ಕರಿ ಎಳ್ಳು, ಕರಿ ಉದ್ದು ಮತ್ತು ಹೆಸರು ಕಾಳುಗಳನ್ನು ದಾನವಾಗಿ ಮಾಡೋದು. ಅಂದರೆ ಗೋವಿಗೆ ಈ ಸೂರ್ಯಗ್ರಹಣದ ಮೊದಲನೇ ದಿನವೇ, ಅಂದರೆ ಒಂದಿನ ಹಿಂದೆ ಈ ಧಾನ್ಯಗಳನ್ನೆಲ್ಲ ನೆನೆಸಿಟ್ಟು ಗೋವಿಗೆ ಅದನ್ನು ಆ ಸೂರ್ಯಗ್ರಹಣ ಕಳೆದ ನಂತರ ಗೋವಿಗೆ ತಿನ್ನಿಸೋದು ಮತ್ತು ಗೋವಿನ ಪೂಜೆಯನ್ನು ಮಾಡಿ ಮಂತ್ರ ಜಪಗಳನ್ನು ಜಪಿಸೋದ್ರಿಂದ, ಶಾಂತಿ ಮಂತ್ರಗಳನ್ನು ಜಪಿಸೋದ್ರಿಂದ ಈ ಸೂರ್ಯಗ್ರಹಣದ ಕೆಟ್ಟ ಪರಿಣಾಮಗಳಿಂದ ನೀವು ಮುಕ್ತಿಯನ್ನು ಹೊಂದಬಹುದಾಗುತ್ತೆ. ಇಷ್ಟು ಈ ಮೇಷರಾಶಿಯವರಿಗೆ ನಡ್ತಕ್ಕಂತಹ ವಿಚಾರಗಳಾಗಿರ್ತವೆ. ಬಹು ಮುಖ್ಯವಾಗಿ ಇಲ್ಲಿ ಒಂದು ಅಂಶವನ್ನು ಗಮನಿಸಬೇಕು. ಮೇಷ ರಾಶಿಯೇ ಲಗ್ನ ಆಗಿರೋದ್ರಿಂದ ಮೇಷ ಲಗ್ನದಲ್ಲಿ ಜನಿಸಿರ್ತೀರ ನೀವು. ಮೀನ ರಾಶಿಯಲ್ಲಿ ಸರಿಸುಮಾರು 6 ಗ್ರಹಗಳು ಸ್ಥಿತರಾಗಿರುವಂಥದ್ದು. ಆದ ಕಾರಣ ನಾನು ತುಂಬಾ ಎಚ್ಚರಿಕೆಯಿಂದ ಇರಿ ಅಂತ ಹೇಳ್ತಾ ಇದ್ದೀನಿ. ರವಿ, ಚಂದ್ರ, ಬುಧ, ಶುಕ್ರ, ಶನಿ ಮತ್ತೆ ರಾಹು ಗ್ರಹಗಳು ಒಟ್ಟಾಗಿ 6 ಗ್ರಹಗಳು ಮೀನರಾಶಿಯಲ್ಲೇ ಸ್ಥಿತರಾಗಿರೋದ್ರಿಂದ ಮೇಷರಾಶಿಗೆ ವ್ಯಯಭಾವದಲ್ಲಿ ಈ 6 ಗ್ರಹಗಳು ಇರೋದ್ರಿಂದ ಪದೇ ಪದೇ ಅಪಘಾತಗಳು ಸಂಭವಿಸುವಂಥದ್ದು, ಅನಾರೋಗ್ಯಗಳು ಸಂಭವಿಸುವಂಥದ್ದು, ಹೆಚ್ಚಾಗಿ ನೀವು ಆಸ್ಪತ್ರೆಗಳಿಗೆ ವಿಸಿಟ್ ಅನ್ನ ಮಾಡುವಂಥದ್ದಾಗ್ತದೆ. ತುಂಬಾ ಕಷ್ಟಕರವಾದಂತಹ ಪರಿಸ್ಥಿತಿ ಮೇಷರಾಶಿಯವರಿಗೆ ಇರೋದ್ರಿಂದ ಬಹಳ ಎಚ್ಚರಿಕೆಯಿಂದ ನೀವು ಇರಬೇಕಾಗುತ್ತೆ. ಹಾಗಾಗಿ ಹೆಚ್ಚು ಹೆದರುವಂತಹ ಅಗತ್ಯವಿಲ್ಲ. ನಾವು ಕೊಟ್ಟಿರುವಂತಹ ಪರಿಹಾರಗಳನ್ನ ಮಾಡ್ಕೊಳ್ಳಿ, ಮತ್ತೆ ಶಾಂತಿ ಮಂತ್ರಗಳನ್ನ ಪಠಣೆಯನ್ನ ಮಾಡೋದ್ರಿಂದ ನೀವು ಈ ಎಲ್ಲ ಪರಿಣಾಮಗಳಿಂದ ಮುಕ್ತಿಯನ್ನ ಹೊಂದುತ್ತೀರಾ. ನಮಸ್ಕಾರ.